ಡಾಕ್ಟರ್ ಚಂದ್ರಶೇಖರ್ ಬಿ ಕಂಬಾರ್, ಸಾಹಿತ್ಯ एवं ಶಿಕ್ಷಾ.
ಕಂಬಾರರು ಎಂಎ ಓದುವಾಗ ಧಾರವಾಡದಲ್ಲಿ ಕವಿ ಸಮ್ಮೇಳನ ನಡೆದಿತ್ತು. ಅಲ್ಲಿ ವಿದ್ಯಾರ್ಥಿ ಕಂಬಾರರೇ ಒಂದು ಕವಿತೆ ಓದ್ತಾರೆ. ಆ ಕವಿತೆಯನ್ನ ಕೇಳಿದ ಸಮ್ಮೇಳನಾಧ್ಯಕ್ಷರು ಕಬ್ಬಿಣ ಕಾಸುವವರು ಕೂಡ ಕವಿತೆ ಬರೀತಿದ್ದಾರೆ ಅಂತ ಕುಹಕವಾಡಿದ್ರು. ಆ ಮಾತು ಚಂದ್ರಶೇಖರ ಕಂಬಾರರ ಸ್ವಾಭಿಮಾನವನ್ನೇ ಬಡಿದೆಬ್ಬಿಸುತ್ತೆ. ಅಲ್ಲಿಂದಲೇ ಅವರು ಕಥೆ, ಕವಿತೆ, ನಾಟಕಗಳನ್ನ ಯಥೇಚ್ಛವಾಗಿ ಬರೆಯೋಕೆ ಆರಂಭಿಸಿದ್ದು. ಅವರ ಸಾಹಿತ್ಯ ಸಾಧನೆ ಕನ್ನಡಕ್ಕೆ ಎಂಟನೇ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟಿದ್ದು ಇವತ್ತು ಇತಿಹಾಸ ಪುಟಗಳಲ್ಲಿ ದಾಖಲಾಗಿದೆ, ಕನ್ನಡಿಗರ ಮನಗಳಲ್ಲಿ ಅಚ್ಚೊತ್ತಿದೆ. ಚಂದ್ರಶೇಖರ ಕಂಬಾರರದ್ದು ಅಪ್ಪಟ ದೇಸಿ ಭಾಷೆಯ ಸಾಹಿತ್ಯ. ಉತ್ತರ ಕರ್ನಾಟಕದ ಜಾನಪದ ಶೈಲಿಯ ಜವಾರಿ ಭಾಷೆ ಅಂದ್ರೂ ತಪ್ಪಿಲ್ಲ.